ಎಸ್, ಫೈನಾನ್ಸ್ ಸಾಲ ರಿಕವರಿ ಟೀಮ್ ಹೆಸರಿನಲ್ಲಿ ನಕಲಿ ಕೆಲಸ ಕೇಳಿ ಬರ್ತಾ ಇದೆ. ಎಸ್, ಫೈನಾನ್ಸ್ ಸಾಲ ರಿಕವರಿ ಟೀಂ ಹೆಸರಿನಲ್ಲಿ ಕಿರುಕುಳ ಆರೋಪ ಕೇಳಿ ಬರ್ತಾ ಇರುವಂತದ್ದು. ನಕಲಿ ರಿಕವರಿ ಟೀಮ್ನಿಂದ ರಾಯಚೂರಿನಲ್ಲಿ ವಸೂಲಿ ದಂಧೆ ನಡೀತಾ ಇದೆ. ಕಿರುಕುಳ ನೀಡ್ತಿದ್ದಂತಹ ಆರೋಪಿಗಳನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ರಾಯಚೂರು ಗ್ರಾಮೀಣ ಠಾಣೆ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿ ಯಾವ ಫೈನಾನ್ಸ್ ಕಂಪನಿಗೂ ಸಂಬಂಧಿಸಿದಂತಹ ನಾಲ್ವರು ಆರೋಪಿಗಳನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಫೈನಾನ್ಸ್ ಸಾಲ ರಿಕವರಿ ಟೀಮ್ನಲ್ಲಿ ಇದೀಗ ಕಿರುಕುಳ ಆರೋಪ ಕೇಳಿ ಬರ್ತಾ ಇರುವಂತದ್ದು. ನಕಲಿ ರಿಕವರಿ ಟೀಮ್ನಿಂದ ರಾಯಚೂರಿನಲ್ಲಿ ವಸೂಲಿ ದಂಧೆ ನಡೀತಾ ಇದೆ. ಮೈಕ್ರೋ ಫೈನಾನ್ಸ್ ಹಾವಳಿ ಒಂದಡಿಯಾದ್ರೆ ನಕಲಿ ರಿಕವರಿ ಟೀಮ್ನಿಂದ ರಾಯಚೂರಿನಲ್ಲಿ ವಸೂಲಿ ದಂಧೆ ನಡೀತಾ ಇದೆ. ವಾಹನಗಳ ಮೇಲಿನ ಫೈನಾನ್ಸ್ ಲೋನ್ ರಿಕವರಿ ಹೆಸರಿನಲ್ಲಿ ನಕಲಿ ದಂಧೆ ಮಾಡ್ತಾ ಇದ್ದಾರೆ. ಯಾವುದೇ ಫೈನಾನ್ಸ್ ಕಂಪನಿಗೆ ಸಂಬಂಧಿಸದ ನಾಲ್ವರು ನಕಲಿ ಆರೋಪಿಗಳನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಬುಲಾರೋ ಮಹೀಂದ್ರ ಪಿಕಪ್ ಗಾಡಿಯನ್ನ ಜಪ್ತಿ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಈ ನಕಲಿ ಅವರು ಆರೋಪಿಗಳು. ಫಯಾಜ್ ಶೇಖ್, MD Ayub, Syed Shahbaz Ahmed ಹಾಗೆ ಅರುಣ್ ರಸೀದ್ ಬಂಧಿತ ಆರೋಪಿಗಳು. ಇನ್ನು ರಸ್ತೆ ಮಧ್ಯದಲ್ಲಿ ಅಡ್ಡಗಟ್ಟಿ ಸಾಲ ತೀರಿಸುವಂತೆ ಬೆದರಿಕೆಯನ್ನ ಹಾಕ್ತಿದ್ರು ಈ ಖದೀಮರು. ಯಾದಗಿರಿ ಜಿಲ್ಲೆ ಗುಂಡ್ಲೂರಿನ ಸೈಯದ್ ಬಾಷಾ ಎಂಬುವವರ ಬೊಲೆರೋ ವಾಹನ ಹಿಡಿದು 12,000 ಬೇಡಿಕೆಯನ್ನ ಇಟ್ಟು ವಾಹನವನ್ನ ಜಪ್ತಿ ಮಾಡಿದ್ರು. ರಾಯಚೂರಿನಲ್ಲಿ ಹತ್ತಿ ಮಾರಾಟಕ್ಕೆ ಬಂದಿದ್ದಂತಹ ಸೈಯದ್ ಬಾಷಾ ಅವರ ವಾಹನವನ್ನ ಜಪ್ತಿ ಮಾಡಿದ್ರು ಇವರು. ಇನ್ನು ಸಾಲ ಮಾಡಿದ್ದ ಫೈನಾನ್ಸ್ ಕಂಪನಿಯಲ್ಲಿ ಕಂತು ಕಟ್ಟಿ ಬಂದ್ರೂ ಕೂಡ ವಾಹನ ಬಿಡದೆ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ರು. ಇನ್ನು ಫೈನಾನ್ಸ್ನಲ್ಲಿ ಹಣ ಕಟ್ಟಿದ್ರೆ ಸಾಲಲ್ಲ, ನಮಗೂ ಕೂಡ ಹಣ ಬೇಕು ಅಂತ ಒತ್ತಾಯವನ್ನ ಮಾಡ್ತಿದ್ರಂತೆ. ಇದೀಗ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್ ಕುಮಾರ್, ಮೈಕ್ರೋ ಫೈನಾನ್ಸ್ ಹಾವಳಿ ಒಂದೆಡೆಯಾದ್ರೆ ಇನ್ನು ನಕಲಿ ರಿಕವರಿ ಟೀಮ್ ಇಂದ ರಾಯಚೂರಿನಲ್ಲಿ ವಸೂಲಿ ದಂಧೆ ನಡೀತಿದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ.
ದೀಪ್ತಿ, ನಿಜವಾಗ್ಲೂ ಏನು ಮೈಕ್ರೋ ಫೈನಾನ್ಸ್ ನಿಂದ ಸಾಕಷ್ಟು ಬಡವರು ಕೂಡ ಸಾಕಷ್ಟು ಬೇಸತ್ತು ಹೋಗಿದ್ರು ಅಂತಾನೆ ಹೇಳ್ಬೋದು. ಇದರ ಬೆನ್ನಲ್ಲೇ ಕೂಡ ನಕಲಿ ಫೈನಾನ್ಸ್ ಸಿಬ್ಬಂದಿ ಎನ್ನುವಂತ ಕಾರಣದಿಂದಾಗಿ ಸಾಕಷ್ಟು ಜನರಿಗೆ ಒಂದು ಕಿರುಕುಳ ಕೊಡ್ತಿರುವಂತ ಘಟನೆಗಳು ಬೆಳಕಿಗೆ ಬಂದಿರುವಂತದ್ದು. ಏನು ರಾಯಚೂರು ಜಿಲ್ಲೆ ರಾಯಚೂರು ನಗರದಲ್ಲಿರುವಂತ ಯಾದಗಿರಿ ಮೂಲದವರು ಏನೋ ಒಂದು ಹತ್ತಿ ಮಾರುಕಟ್ಟೆಗೆ ಅಂತ ಬೊಲೆರೋ ಪಿಕಪ್ ವಾಹನವನ್ನು ತೆಗೆದುಕೊಂಡು ಬಂದಿರ್ತಾರೆ. ಪಿಕಪ್ ವಾಹನ ಬಂದಂತ ಸಂದರ್ಭದಲ್ಲಿ ಅವರು ಹೋಗುವಂತ ಸಂದರ್ಭದಲ್ಲಿ ನಡು ರಸ್ತೆಯಲ್ಲಿ ಅವರನ್ನು 4 ಜನ ಏನು ನಕಲಿ ಸಿಬ್ಬಂದಿಗಳು, ನಾವು ಫೈನಾನ್ಸ್ ಕಂಪನಿಯಿಂದ ಬಂದಿದ್ದೀವಿ, ನೀವು ಕಂತುಗಳನ್ನ ಕಟ್ಟಿಲ್ಲ, ಇದರಿಂದಾಗಿ ಗಾಡಿಯನ್ನು ಸೀಸ್ ಮಾಡ್ತೀವಿ, ಇಲ್ಲ ಅಂತಂದ್ರೆ 12,000 ರೂಪಾಯಿ ದುಡ್ಡು ಕೊಡಬೇಕಾಗುತ್ತೆ ಅನ್ನೋಂಥದ್ದು ಅವರಿಗೆ ಬೇಡಿಕೆ ಇಟ್ಟಿದ್ರು. ಆದ್ರೆ ಅಲ್ಲಿ ತಕ್ಷಣವೇ ಅಲ್ಲಿರುವಂತ ಅವರು ವಾಹನವನ್ನು ಕೂಡ ಜಪ್ತಿ ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇದೆ. ಇದರಿಂದಾಗಿ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ಒಂದು ಪ್ರಕರಣ ದಾಖಲಿಸಿದಂತ ದೂರು ನೀಡಿದಂತ ಸಂದರ್ಭದಲ್ಲಿ ನೇರವಾಗಿ ಪೊಲೀಸರು ಕೂಡ ಪತ್ತೆ ಹಚ್ಚಿ 4 ಜನರ ಆರೋಪಿಗಳನ್ನು ಕೂಡ ಬಂಧನ ಮಾಡಿರುವಂತದ್ದು. ಏನು ಆ ವಿಚಾರಣೆ ವೇಳೆಯಲ್ಲಿ ಸಂಪೂರ್ಣವಾಗಿ ಗೊತ್ತಾಗಿರುವಂತದ್ದು ಅವರು ಯಾವುದೇ ಫೈನಾನ್ಸ್ ಕಂಪನಿಯ ಸಿಬ್ಬಂದಿಗಳು ಅಲ್ಲ, ನಕಲಿ ಸಿಬ್ಬಂದಿಗಳು ಅನ್ನುವಂಥದ್ದು ಈ ತನಿಖೆ ವೇಳೆ ಗೊತ್ತಾಗಿರೋದು. ಇದರಿಂದಾಗಿ 4 ಜನರ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಇಂಥ ಏನು ಫೈನಾನ್ಸ್ ಸಮಸ್ಯೆಯಿಂದಾಗಿ ಸಾಕಷ್ಟು ಒಂದು ಕಡೆ ಜನರು ಅನುಭವಿಸ್ತಾ ಇದ್ದಾರೆ, ನಕಲಿ ಅವರನ್ನು ಕೂಡ ಸಾಕಷ್ಟು ನೊಂದಿರುವಂತದ್ದು. ಇದರಿಂದಾಗಿ ಏನು ಜನರಿಗೆ ಕಡಿವಾಣ ಹಾಕಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮುಂದಾಗಬೇಕಾಗಿದೆ. Deepti.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.